ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಶ್ರೀರಾಮಮೂರ್ತಿರವರ ಆಶೀರ್ವಾದದೊಂದಿಗೆ ಶ್ರೀಮತಿ ನಾಗಲಕ್ಷ್ಮಿ ಮತ್ತು ಶ್ರೀ ಪ್ರವೀಣ್ ಕುಮಾರ್ ಸಿಎನ್ ಮಾತೃಶ್ರೀ ಚಂದ್ರಗಿರಿ ಕುಟುಂಬದ ಹಿರಿಯರು, ಅಚ್ಚುಮೆಚ್ಚಿನ ಸ್ನೇಹಿತರು ಮತ್ತು ಆದ್ಯ ಗುರುಗಳು, ದೈವಭಕ್ತ ದೇವತಾ ಮನುಷ್ಯ ಡಾಕ್ಟರ್ ಈಶ್ವರ್ ಎಸ್ ರಾಯ್ಡೂರವರ ಮಾರ್ಗದರ್ಶನದಿಂದ ಹಾಗೂ ಗೌರವಪೂರ್ವಕವಾಗಿ ಓಂಬುಲಪಲ್ಲಿ ಗ್ರಾಮದ ಜನತೆ, ಗ್ರಾಮದ ಹಿರಿಯರು, ಓಂಬುಲಂಪಲ್ಲಿ ವಂಶಸ್ಥರು, ರೈತರು, ಪಂಚಾಯಿತಿ ಅಧ್ಯಕ್ಷರು, ಪಂಚಾಯಿತಿ ಪದಾಧಿಕಾರಿಗಳ ಸಹಕಾರದೊಂದಿಗೆ ಶ್ರೀ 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 ನಾಗದೇವತೆ ಶಕ್ತಿಯುತ ಪೀಠಕ್ಕೆ ಸಕಲ ಸೌಲಭ್ಯ ಭಕ್ತಾದಿಗಳೊಂದಿಗೆ ತನು ಮನ ಧನ ಅರ್ಪಿಸಿ ಸಮರ್ಪಿಸಿ ನಿರ್ಮಿಸಿ ಶಕ್ತಿ ಮಾತೆಯಾದ ಶ್ರೀ ನಾಗದೇವತೆ ಬೇಡಿದ ವರವನ್ನ ನೀಡುವಂತಹ ದೇವಸ್ಥಾನದ ಪ್ರಾಣ ಪ್ರತಿಷ್ಠಾಪನೆಗೊಳಿಸಿ ಲೋಕ ಕಲ್ಯಾಣಕ್ಕೆ ಅರ್ಪಿಸಿ ಶ್ರೀ ನಾಗದೇವತೆ ದೇವಾಲಯ ಪ್ರಾರಂಭೋತ್ಸವವನ್ನ ದಿನಾಂಕ 8/12/2024ರ ಬ್ರಹ್ಮಗಳಿಗೆ ಬೆಳಿಗ್ಗೆ 3 ಗಂಟೆಗೆ ಹೋಮ, ಹವನ, ಪೂಜಾ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮಕ್ಕೆ CR Raviprasad, CT Jagannath, doctor ESR Sneha Balaga followers ಪಾಲ್ಗೊಂಡು ಶುಭ ಹಾರೈಸಿದರು. ಸಮಾಜ ಸೇವಕರು, ಇನ್ನೂ ಅನೇಕ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರು, ಸಮಾಜ ಸೇವಕರು, ಭಕ್ತ ಮಹಾಶಯರು ಪಾಲ್ಗೊಂಡು ದೇವತಾ ಕಾರ್ಯವನ್ನ ಯಶಸ್ವಿಗೊಳಿಸಿ ದೇವರ ಕೃಪೆಗೆ ಪಾತ್ರರಾದರು. ಶ್ರೀ ನಾಗದೇವತೆ ದೇವಸ್ಥಾನದ ಶಕ್ತಿಪೀಠದ ಜೊತೆಗೆ ಶಕ್ತಿಯುತ ಶ್ರೀ ಪೋತಲಯ್ಯ ಸ್ವಾಮಿ ಶಕ್ತಿ ದೇವತೆಗಳಾದ ಶ್ರೀಮತಿ ಅಕ್ಕಮ್ಮಗಾರು, ಶ್ರೀಮತಿ ಗಂಗಮ್ಮ, ಶ್ರೀಮತಿ ನಳ್ಳಲಮ್ಮ ಅಮ್ಮನವರುಗಳು ನೆಲೆಸಿರುವ ದೇವತೆಗಳು ಕಲಿಯುಗದ ದೈವಿಕ ಸ್ವರ್ಗವಾಗಿ ನಿರ್ಮಾಣಗೊಂಡಿರುವ ದೇವಾಲಯಗಳಿಗೆ ಭಕ್ತಾದಿಗಳು ಬಂದು ಯಶಸ್ವಿಗೊಳಿಸಿ ಹಾರೈಸಿದ್ದಾರೆ. ಈ ದೇವಸ್ಥಾನಕ್ಕೆ ಭಕ್ತಾದಿಗಳು ಭೇಟಿ ಕೊಟ್ಟು ತಮ್ಮ ಇಷ್ಟಾರ್ಥಗಳನ್ನ ಪೂರೈಸಿಕೊಂಡು ಸುಖ, ಶಾಂತಿ, ನೆಮ್ಮದಿಯಿಂದ, ಸಮೃದ್ಧಿಯಿಂದ ಜೀವನವನ್ನ ನಡೆಸುತ್ತಿದ್ದಾರೆ.
ಸರ್ ನಮಸ್ತೆ, ಸರ್ ನಮಸ್ತೆ, ಸರ್ ನಮಸ್ತೆ, ಸರ್ ನಮಸ್ತೆ, ಅಣ್ಣಯ್ಯ ನಮಸ್ತೆ.
ಲಿಂಗೇಶ್ ಅವರೇ, ಲಿಂಗೇಶ್ ಸರ್.
ಫಸ್ಟ್ ಬ್ರ್ಯಾಂಡ್ ಎಲ್ರಿಗೂ.
ఓబ్లంపల్లి గ్రామ పెద్దలకి, ఓబ్లంపల్లి గ్రామ పెద్దలకి, ఓబ్లంపల్లి గ్రామ పెద్దలకి అంతా ఇటు పైన ఎత్తుకండి సార్, చూద్దాము. జై భీమ్.
కాదు, ఇంకా రాండి దగ్గరికి, అంటే దగ్గరికి రండి.
సార్ ನಿಮ್ದು ಸ್ಲೋಗನ್ ಹಾಕಿ ನಿಮ್ ಸ್ಲೋಗನ್ ಹಾಕಿ.
నా అగలం పో ఇంకా.
ಜೈ ಭೀಮ್,
జై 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 భీమ్,
ಜೈ ಭೀಮ್, ಜೈ ಭೀಮ್,
జై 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 భీమ్,
జై భీమ్, జై భీమ్,
బాబు జగజ్జీవన్ రామ్, బాబు జగజ్జీవన్ రామ్.
ಸರ್ ಇಲ್ಲಿ ಬಂದ್ಬಿಡಿ, ಇಲ್ಲಿ ಇಲ್ಲಿ ಈಗ ಬನ್ನಿ, ಚೆನ್ನಾಗಿಲ್ಲ ಬ್ಯಾಕ್ಗ್ರೌಂಡ್.
ಇಲ್ಲಿ
ಇಲ್ಲಿ ಬನ್ನಿ.
ಇದೆ ಸರ್ ವಿಶೇಷ. మొక్క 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 ఓన్లీ మొక్కలే అది యాక్చువల్ పద్ధతి అది. ఒంటుకొండ ఓబ్లంపల్లి,
ఒంటుకొండ ఓబ్లంపల్లి ఇదే సార్ ఒంటుకొండ. అక్కమ్మ గారు ఉంది అక్కడ టెంపుల్. ఉగాదికి చాలా బాగా జరుగుతుంది.
మా తల్లి
అదే కదా మీకు తెలుసుకుంటుంది, అదే అనుకుంటున్నాను. కరెక్ట్ కరెక్ట్. నా వాళ్ళు ఓన్గా కట్టించుకుంటారు నాకు తెలుస్తుంది. ಮತ್ತೊಮ್ಮೆ ಸ್ವಾಗತ ಪ್ರಿಯ ವೀಕ್ಷಕರೇ. ಈ ಒಂದು ದೈವಿಕ ಕಾರ್ಯಕ್ಕೆ ಎಲ್ಲ ಧರ್ಮಗಳು ಮೆಚ್ಚುವ ಮಾನವೀಯತೆ ನಾಯಕ ಎಂಬುದಾಗಿ ನಾವು ಕರಿತೀವಿ. ಈಶ್ವರ ಎಸ್ ರಾಯುಡು ಸರ್ ಅವರಿದ್ದಾರೆ. ಯಾಕಂದರೆ ದೈವ ಅನ್ನೋ ಪದಕ್ಕೆ ಅವರು ತಲೆ ಬಾಗ್ತಾರೆ ಯಾವಾಗಲೂ. ನನಗೆ ದೈವ ಮೊದಲು, ಆಮೇಲೆ ಬೇರೆ ಕೆಲಸ ಎಂಬುದಾಗಿ ಹೇಳುವ ಏಕೈಕ ಜೀವಿ ನಮ್ಮ ಈಶ್ವರ ಎಸ್ ರಾಯುಡು ಸರ್. ಸರ್, ದೇವಸ್ಥಾನದ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನಾಡಿನ ಸಮಸ್ತ ಜನತೆಗೆ ಈಶ್ವರ ಹೆಸರಾಯ್ಡು ಮಾಡುವ ನಮಸ್ಕಾರಗಳು. ಈ ದಿನ ಭಾಳ ಖುಷಿ ಕೊಡೋ ವಿಚಾರ. ಕಲಿಯುಗದ ಕಾಮಧೇನುವಿನಂತೆ ಭಕ್ತರಿಗೆ ಸಕಲ ವರಪ್ರದನಾಗಿ ಅಸಂಖ್ಯಾತ ಭಕ್ತರನ್ನು ನಾಗಮ್ಮ ತಾಯಿ ಅಳವಡಿಸ್ಕೊಂಡಿರೋದು ಮತ್ತು ರೂಢಿಸ್ಕೊಂಡಿರೋದು ಲೋಕ ರೂಢಿ ಮಾತಾಗಿದೆ. ನಿಜಕ್ಕೂ ಮೆಚ್ಚುವಂಥದ್ದು ಮತ್ತು ಒಪ್ಪುವಂಥದ್ದು. ಈ ದಿವಸ ಆಂಧ್ರ ಪ್ರದೇಶದ ಓಬ್ಲಂಪಲ್ಲಿ ಗ್ರಾಮದಲ್ಲಿ ಓಬ್ಲಂಪಲ್ಲಿ ಗ್ರಾಮದ ಎಲ್ಲ ಕುಟುಂಬ ವರ್ಗದವರು ಮತ್ತು ವಿಶೇಷವಾಗಿ ಶ್ರೀಮತಿ ನಾಗಲಕ್ಷ್ಮಿ ಮತ್ತು CN ಪ್ರವೀಣ್ರವರು ಅವರ ತಂದೆ ತಾಯಿಗಳ ನೆನಪಿಗಾಗಿ ಮತ್ತು ಈ ಗ್ರಾಮದ ಒಂದು ವೈಶಿಷ್ಟ್ಯತೆಯನ್ನು ಅರಿತು ಆ ಭಗವಂತನ ಕಾರ್ಯಕ್ರಮದಲ್ಲಿ ಆಚಾರ ವಿಚಾರಗಳನ್ನು ಪಾಲಿಸುತ್ತಾ, ಏನು ಇವತ್ತು ಸನಾತನ ಹಿಂದೂ ಧರ್ಮದಲ್ಲಿ ಅರಿಶಿನ ಕುಂಕುಮಕ್ಕೆ ಎಷ್ಟು ಮಹತ್ವ ಇದೆಯೇ ಅದೇ ರೀತಿ ಇವತ್ತು ಅರಿಶಿಣದ ಒಂದು ಕಂಡುವವನ್ನು ಹಾಕಿ ಎಲ್ಲರಿಗೂ ಕೂಡ ಶುಭ ಸಂಕೇತವನ್ನು ಸೂಚಿಸಿ ಒಳ್ಳೆ ಕೆಲಸ ಮಾಡಿದ್ದಾರೆ. ಜೀರ್ಣೋದ್ಧಾರ ಕಾರ್ಯಕ್ರಮ ಮಾಡಿರೋ ನಿಜಕ್ಕೂ ಮೆಚ್ಚುವಂಥ ಕೆಲಸ. ಈ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲರಿಗೂ ಕೂಡ ಶಾಂತಿ, ನೆಮ್ಮದಿ, ಸಹಬಾಳ್ವೆ ಜೀವನ ನಡೆಸಲು ಸಮೃದ್ಧಿಯಾಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಾ, ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಎಲ್ಲರೂ ಆರ್ಥಿಕ ಸಹಾಯ ನೀಡಿ ಮತ್ತು ಅವ್ರು ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿ ಅವ್ರ ಕುಟುಂಬ ವರ್ಗದವ್ರನ್ನು ಕೂಡ ಖುಷಿಪಡಿಸಿ ಈ ಗ್ರಾಮ ದೇವತೆಯ ಕೃಪೆಗೆ ಪಾತ್ರರಾಗಿದ್ದಾರೆ. ಇಲ್ಲಿ ಬಂದಾಗ ನೋಡಿದೆ, ಪೋತ್ಲಪ್ಪ ಸ್ವಾಮಿ ಇದ್ದಾರೆ, ಅಕ್ಕಮ್ಮ ಸ್ವಾಮಿ ಇದ್ದಾರೆ, ನಾಗಮ್ಮ ತಾಯಿ ಕೂಡ ಇಲ್ಲಿ ನೆಲೆಸಿದ್ದಾರೆ ಅಂತ ಭಾಳ ಪ್ರತೀತಿ ಇದೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಈ ಒಂದು ಪ್ರಯತ್ನಕ್ಕೆ ಹೆಚ್ಚಿನ ರೀತಿಯಲ್ಲಿ ಸಹಕಾರ ಕೊಟ್ಟಿರ್ತಕ್ಕಂಥ ನಮ್ಮ ಸಮುದಾಯ ಟಿವಿಯ ಮ್ಯಾನೇಜರ್ ಡೈರೆಕ್ಟರಾದ ಸನ್ಮಾನ್ಯ ಶ್ರೀ ಅಂಜನ್ ಕುಮಾರ್ ಅವರಿಗೆ, ಮತ್ತು ಕನ್ನಡ ಟಿವಿ ಮಾಲೀಕರಾದ ಚಂದ್ರೂರವರಿಗೆ, ಮತ್ತು ಮಲ್ಲಿಕಾರ್ಜುನ್ರವರಿಗೆ, ವಿಶೇಷವಾಗಿ ನಮ್ಮ ಈ ವಾಟ್ಸಪ್ ಗ್ರೂಪಿನ ಸದಸ್ಯರು ಡಾಕ್ಟರ್ ESR WhatsApp ಗ್ರೂಪಿನ ಸದಸ್ಯರು ಮತ್ತು ಯುವ ಮುಖಂಡರು CN ರವಿಪ್ರಸಾದ್ರವರಿಗೆ ಮತ್ತು ಇವರಿಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ಎಲ್ಲರಿಗೂ ಕೂಡ ಅತ್ಯಂತ ಪ್ರೀತಿಯ ನಮನಗಳನ್ನು ಶಿರಸಾವಹಿಸಿ ಸಲ್ಲಿಸುತ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಇದು ಲೋಕ ಕಲ್ಯಾಣ ಮತ್ತು ವಿಶ್ವಶಾಂತಿ.
ನಮಸ್ಕಾರ. ನನಗೆ ತುಂಬ ಸಂತೋಷ ಆಯಿತು. ನಮ್ಮ ಬಾಮೈದ ಪ್ರವೀಣ್ ಕುಮಾರು ಇಷ್ಟು ಅದ್ಧೂರಿಯಾಗಿ ದೇವಸ್ಥಾನ ಕಟ್ಟಿದ್ದಾನೆ ಅಂದರೆ ನನಗೆ ತುಂಬ ಖುಷಿ ಆಯಿತು. ಇದೇ ಥರ ಮುಂದೆ ಇನ್ನೂ ಒಳ್ಳೆ ಕೆಲಸ ಮಾಡಲಿ ನಮ್ಮ ಪ್ರವೀಣ್ ಕುಮಾರು, ಅವ್ರಿಗೆ ಒಳ್ಳೇದಾಗಲಿ ಅಂತ ನಾನು ಬಯಸ್ತೀನಿ. Thank you.
Super.
ಓಬಲಂಪಲ್ಲಿ ಗ್ರಾಮದಲ್ಲಿ ಪೋತಲಯ್ಯ ಸ್ವಾಮಿ ಹಾಗೂ ನಾಗದೇವತೆ ಪ್ರತಿಷ್ಠಾಪನೆಗೆ ಎಲ್ಲರೂ ಬಂದಿರೋರಿಗೂ, ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೂ ಸಹೋದರರಿಗೂ ನನ್ನ ಪ್ರೀತಿ ವಿಶ್ವಾಸಗಳನ್ನು ತಿಳಿಸುತ್ತಾ, ಈ ದೇವಸ್ಥಾನಕ್ಕೆ ಬಂದಿರುವ ಹಿರಿಯರಿಗೆ ಹಾಗೂ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಬಯಸುತ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ.
ಸರ್ ಒಂದು ವಿಶೇಷ ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ಒಂದು ಅಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಯಾಕಂದರೆ ಎಲ್ಲಿ ನಮ್ಮ ದೀನ ದಲಿತರು ಎಲ್ಲಿ ನೋವಲ್ಲಿರ್ತಾರೋ ಅಲ್ಲಿ ಧ್ವನಿ ಎತ್ತುವ ಜೈ ಭೀಮ್ ಎಂಬುದಾಗಿ ವಿಶೇಷವಾದ ಒಂದು ಧ್ವನಿಯಿಂದ ಅವರ ಕಷ್ಟಗಳಿಗೆ ಸ್ಪಂದನೆ ಕೊಡುವ ಹೃದಯ ನಮ್ಮ ಆನಂದನ. ಅಣ್ಣ, ಏನು ಹೇಳಕ್ಕೆ ಇಷ್ಟಪಡ್ತೀರಾ ದೇವಸ್ಥಾನದ ಬಗ್ಗೆ?
ಆತ್ಮೀಯ ಎಲ್ಲ ಬಂಧುಗಳೇ, ಇವತ್ತು ನಾವು ಆಂಧ್ರ ಪ್ರದೇಶದಲ್ಲಿ ಪುಟ್ಟಪರ್ತಿ ಎನ್ನುವ ಭಾಗದಲ್ಲಿ ಓಲಂಪಲ್ಲಿ ಗ್ರಾಮದಲ್ಲಿ ಇವತ್ತು ನಾಗದೇವತೆಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಬಹಳ ಅದ್ಧೂರಿಯಾಗಿದೆ. ಅಂದರೆ ಈ ಭಾಗದಲ್ಲಿ ಆ ಅಮ್ಮ ಇಲ್ಲಿ ನಾಗದೇವತೆ ಅಮ್ಮ ಭಾಳ ಶಕ್ತಿಯಾಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಆ ಶಕ್ತಿನೇ ಇಷ್ಟು ಜನ ನಾವು ಸೇರಿರೋದಕ್ಕೆ ಉದಾಹರಣೆ ಅಂತ ಹೇಳಬೇಕು. ಯಾಕಂತೇಳಿದ್ರೆ ಈ ರೀತಿ ಒಂದು ದೇವಸ್ಥಾನಗಳನ್ನೆಲ್ಲ ಮಾಡಿದ್ರೆ ಈ ಭಾಗಗಳಲ್ಲಿ ಎಲ್ಲರಿಗೂ ಇರುವಂಥ ಅವರು ಶಕ್ತಿಯನ್ನು ತುಂಬ್ತಾರೆ, ಹಾಗೆ ಈ ಊರನ್ನು ಕಾಪಾಡ್ತಾರೆ ನಾಗದೇವಮ್ಮ ಅಂತಂತ ಹೇಳ್ತಾ ಇವರು ಮತ್ತು ನಮ್ಮ ನವೀನ್ ಸರ್ ಅವ್ರಿಗೆ ನಾನು ಹೇಳೋದು ಬಯಸೋದಿಷ್ಟೇ, ಈ ರೀತಿ ದೇವಸ್ಥಾನ ಮಾಡಿದಾರಲ್ಲ, ಇದು ಎಲ್ಲ ಇಲ್ಲಿ ನಮ್ಮ ಭಾಗದಲ್ಲಿ ಇರುವಂಥ ಎಲ್ಲರಿಗೂ ಈ ದೇವಿ ಆಶೀರ್ವಾದ ಆಯುಷನ್ನು ಕೊಡಲಿ, ಹಾಗೆ ಅವ್ರ ಕುಟುಂಬಕ್ಕೂ ಆಯುಳು ಆಶೀರ್ವಾದ ಕೊಡಲಿ ಅಂತೇಳಿ ನಾನು ಭಗವಂತನಲ್ಲಿ ಬೇಡ್ಕೊಳ್ತೇನೆ. ಜೈ ಭೀಮ್. ಆತ್ಮೀಯರೇ, ಇವತ್ತು ನಮ್ಮ ನಡೆ ಆಂಧ್ರದ ಕಡೆ ಅಂದರೆ, ನಮ್ಮ ನಡೆ ಆಂಧ್ರದ ಕಡೆ ಅಂತಂದರೆ ನಮ್ಮ ದೇವಸ್ಥಾನದ ಕಡೆ ಕರ್ಕೊಬಂದಂತಹ ನಮ್ಮ ಡಾಕ್ಟರ್ ಎಸ್ ಈಶ್ವರ್ ರಾಯುಡು ಸರ್ ಅವರನ್ನು ಹೇಗೆ ಹೇಳ್ಬೇಕಂತೇಳಿದ್ರೆ, ಬಡವರ ಬಂಧು, ದೀನ ದಯಾಲ ಹಾಗೂ ನಮ್ಮೆಲ್ಲರ ಬಂಧು ಇವರು ದೈವ ಭಕ್ತ ಅಂದರೆ ದೈವ ಭಕ್ತ. ಇವರು ನಮ್ಮನ್ನೆಲ್ಲ ಒಂದು ಕೂಡಿಸಿ ಈ ಭಾಗಕ್ಕೆ ಅಮ್ಮನ ಆಶೀರ್ವಾದ ಪಡಕ್ಕೆ ಕರ್ಕೊಬಂದಿದ್ದಾರೆ. ಹಾಗೆಯೇ ಇಂಥ ಒಂದು ಸಂದರ್ಭದಲ್ಲಿ ಇಂಥ ಕಾರ್ಯಕ್ರಮವನ್ನು ಭಾಳ ಅದ್ಧೂರಿಯಾಗಿ ಎಲ್ರಿಗೂ ಕಾಣಿಸ್ಕೋಬೇಕಂತೇಳಿ ನಮ್ಮ ಸಮುದಾಯ TV ಹಾಗೂ ಟುಡೇ ಕನ್ನಡ TV ಎರಡೂ, ಅಂದರೆ ಸಮುದಾಯ TVಯ ನಮ್ಮ ರೆಸ್ಪೆಕ್ಟ್ ಅಂಜನ್ ಕುಮಾರ್ ಸರ್ ಅವರು, ಹಾಗೆ ನಮ್ಮ ರೆಸ್ಪೆಕ್ಟ್ಫುಲ್ಲು ಯಾರು ನಮ್ಮ ಚಂದ್ರ ಸಾರು ಇದನ್ನೆಲ್ಲ ಆಯೋಜಿಸಿದ್ದಾರೆ.
ಟುಡೇ ಕನ್ನಡ
ಇವತ್ತು ಈ ವಿಚಾರ ಈ ಭಾಗದಲ್ಲಿ ಮಾತ್ರ ಅಲ್ಲ, ಈ ವಿಲೇಜಲ್ಲಿ ಮಾತ್ರ ಇದು ಸಾಕಾಗಲ್ಲ, ಇಡೀ ನಮ್ಮ ನಾಡಿಗೆ ಜನತೆಗೆ ಗೊತ್ತಾಗತ್ತೆ, ಹಾಗೆ ಎಲ್ಲ ವಿಶ್ವಕ್ಕೆ ಗೊತ್ತಾಗತ್ತಂತ ಹೇಳಿದ್ರೆ ಈ ಭಾಗದಲ್ಲಿ ಹೇಳ್ತೀನಿ. ಯಾಕಂತೇಳಿದ್ರೆ ಈ ನಮ್ಮ ವಾಟ್ಸಪ್ ಗ್ರೂಪ್ ಇದೆಯಲ್ಲ, ESR WhatsApp group, ಇದು ನಿಮಿಷಕ್ಕೆ ನಿಮಿಷಕ್ಕೆ ಸೆಕೆಂಡ್ ಸೆಕೆಂಡಿಗೂ ನಮ್ಮಲ್ಲಿ ನಡೀತಾ ಇರ್ತಕ್ಕಂಥ ಯಾವಾದ ಮಾಹಿತಿಗಳನ್ನು ಎಲ್ಲರಿಗೂ ವಿಶಾಲವಾಗಿ ತಿಳಿಸುವಂಥ ESR group ಇದು. ಇದನ್ನು ನಮ್ಮ ESR group ಅಧ್ಯಕ್ಷರಾದಂತಹ ನಮ್ಮ ಡಾಕ್ಟರ್ ಎಸ್ ಈಶ್ವರ್ ರಾಯುಡು ಸರ್ ಇಲ್ಲಿದ್ದಾರೆ. ಅವರು ಮಾನವೀಯತೆಯ ಮನಸ್ಸು ಉಳ್ಳವರು. ನೋಡಿ, ಈಗ ನಾನು ಮಾತಾಡಿ ಮಾನವೀಯತೆ ಅಂದ ತಕ್ಷಣ ಬೆಲ್ ಹೊಡೆದು ಬಿಡ್ತಾರೆ ಅವ್ರಿಗೆ.
ಸತ್ಯ ಬೆಲ್ ಹೊಡಿತ <laughs> ಬೆಲ್ಲ.
ಆ ರೀತಿಯಂಥ ಹೃದಯವಂತ ಧಾರಾಳ ಗುಣ ಕೊಂಡವರು. ಇವತ್ತು ಈ ದೇವಸ್ಥಾನಕ್ಕೆ ಇಲ್ಲಿ ಎಲ್ಲರನ್ನ ಕರ್ಕೊಬಂದು ಈ ಒಂದು ದೇವಸ್ಥಾನದಲ್ಲಿ ನಮಗೆ ದೇವಿನ ಆಶೀರ್ವಾದವನ್ನು ಕೊಟ್ಟಿರತಕ್ಕಂಥ ನಮ್ಮ ಈಶ್ವರನ ರಾಯುಡು ಸರ್ ಅವರಿಗೆ ನನ್ನ ನಮೋ ನಮನಗಳನ್ನು ಸಲ್ಲಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
ಇವತ್ತು ಬಹಳ ಖುಷಿ ತಂದಿದೆ. ನನ್ನ ತಮ್ಮ CN Praveen Kumar ಅವರು ಆಂಧ್ರ ಪ್ರದೇಶ್ ಏನು ಓಲಂಪಲ್ಲಿ ಗ್ರಾಮದಲ್ಲಿ ಇವತ್ತು ಪೋತ್ಲೆ ಸ್ವಾಮಿ ದೇವಸ್ಥಾನ ಮತ್ತು ನಾಗದೇವತೆ ದೇವಸ್ಥಾನವನ್ನು ಜೀರ್ಣೋದ್ಧಾರ ಕೆಲಸ ಮಾಡಿದ್ದಾರೆ. ಈ ಸುತ್ತಮುತ್ತಲು ಇರುವಂಥ ಹಳ್ಳಿಗಳಿಗೆ ಎಲ್ಲ ಒಳ್ಳೆಯದಾಗಲಿ, ಜೊತೆಗೆ ಸರಿಯಾದ ಸಮಯಕ್ಕೆ ಮಳೆ ಬೆಳೆ ಎಲ್ಲ ಕೊಡಲಿ ಅಂತ ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ಇವತ್ತು ಈ ಇಷ್ಟು ದೂರ ಬಂದು ಈ ಒಂದು ದೇವಸ್ಥಾನದ ಜೀರ್ಣೋದ್ಧಾರ ಮಾಡಿದ್ದಾನೆ. ಅವನಿಗೆ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತೀನಿ. ಮತ್ತು ಎಲ್ಲ ಅವರ ಕುಟುಂಬದವ್ರಿಗೆಲ್ರಿಗೂ ಒಳ್ಳೇದು ಮಾಡಲಿ. ಇಲ್ಲಿ ಬಂದು ಈ ಕಾರ್ಯಕ್ರಮಕ್ಕೆ ಬಂದಿರುವಂಥ ಎಲ್ಲ ನಮ್ಮ ಸ್ನೇಹಿತರಿಗೂ ಮತ್ತು ಎಲ್ಲ ಹಿರಿಯರಿಗೂ ಕಿರಿಯರಿಗೂ ಎಲ್ರಿಗೂ ಕೂಡ ಆ ನಾಗದೇವ ತಾಯಿ ಆಶೀರ್ವಾದ ಕೊಡಲಿ, ಒಳ್ಳೇದು ಮಾಡಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.